ರೈತ ಬಾಂಧವರು ನಮಸ್ಕಾರಗಳು. ಇವತ್ತು ತಾರೀಕು ನಾನು ಕರ್ಲಿಂಗಪ್ಪ ಎಸ್ ಚಿಲ ಯಡ್ರಾಮಿ. ಇವತ್ತು ತಾರೀಕು 1-6-2025. ಇವತ್ತು ನಾವೇನಾದಪ್ಪ ಇಲ್ಲಿ ಒಬ್ಬ ಯಡ್ರಾಮಿ ತಾಲೂಕು ಯಡ್ರಾಮಿ ಗ್ರಾಮದಲ್ಲಿ ರೈತರ ಹೊಲಕ್ಕೆ ಬಂದಿದ್ದೀವಿ. ಎದಕ್ಕೆ ಬಂದೀವಪ್ಪ ಅಂತಂದ್ರೆ, ಈಗ ಹತ್ತಿ ಬೀಜಕ್ಕೆ ನಮ್ಮ ರೈತ ಸಂಜೀವಿನಿ ಆಗಿರ್ತಕ್ಕಂಥ ST ಬೀಜವನ್ನು ಬೀಜೋಪಚಾರ ಮಾಡಕ್ಕೆ ಬಂದೀವಿ. ಅದು ಹೆಂಗೆ ಬೀಜೋಪಚಾರ ಮಾಡ್ಬೇಕು ಅನ್ನೋದು ನಾವಿಲ್ಲಿ ಮಾಡ್ತೀವಿ ನೋಡ್ರಿ. ಇಲ್ಲಿ ಪ್ಯಾಕೆಟ್ ಅದ, ಇಲ್ಲಿ ಬೀಜೋಪಚಾರ ಇತ್ತದ ಬಾ. ಇಲ್ಲಿ ಪ್ಯಾಕೆಟ್ ಅದ. ಇಲ್ಲಿ ಈ ಪ್ಯಾಕೆಟ್ ಒಳಗೆ ಈ ಪ್ಯಾಕೆಟ್ ಏನೋ ಈ ಥರ ಹರಿಬೇಕು. ಈ ಹರಿದು ಇದಕ್ಕೇನದ ಇದು ಬೂಚ್ ಬಿಚ್ಚಬೇಕಿದು. ಇದೇನು ಬೂಚ ಇದು ಬಿಚ್ಚಿ ಇದೇನೋ ಇದು 30 ml ಅದ. ಇದು ಒಳಗೆ ಏನದ ಒಂದು ಮೂರು ಭಾಗದಷ್ಟು ಹಾಕೋಬೇಕು. 20 ml ಅಂದರೆ ಒಂದು 20 ml ಹಾಕೋಬೇಕಿದು. ಹಾಕೊಂಡು ಒಂದು 20 ml ಹಾಕೊಂಡು ಇದು ಒಳಗೆ ಹಾಕಿದೆವು ಅಂತಂದ್ರೆ ಇದು ಹಾಕಿ ಹಿಂಗೆ ಬಾಯಿ ಹಿಡಿಬೇಕು. ಹಿಂಗೆ ಹಿಡಿದು ಇದು ಬೀಜೋಪಚಾರ ಮಾಡೋ ಒಂದು ರೀತಿ ಇದು. ಈ ಥರ ಉಗುಳಿಸ್ಬೇಕು. ಬೀಜ ಒಳಗೆ ಕೆಂಪಗಿದ್ದು ಈ ಸದ್ ನೋಡ್ರಿ, ಅದು ಹಚ್ಚಿದ್ರೆ ಏನಂದ್ರೆ ಕರಗಾಗ್ಬಿಡ್ತದೆ. ಇಲ್ಲಿ ಇಲ್ಲಿ ಇಡ್ರಿ. ಇಲ್ಲ ಬ್ಯಾಂಗಡಿ ಹಾಸಿನಿ. ಈ ಥರ ಮಾಡಿ ಏನದ ಇದು ಸರಿಯಾಗಿ ಏನದ ಗುರುಗುಳಿಸ್ಬೇಕು. ಇಲ್ಲಿ ಮೂಲೆಗೆ ಇಲ್ಲಿ ಏನದ ಈ ಬ್ಯಾಂಗಡಿ ಮೇಲೆ ಹರಿಯಾಕ್ ಬಿಡ್ಬೇಕು ಇಲ್ಲಿ. ಹಾಂ, ನೋಡಿರಿ ನೋಡಿ, ಇಲ್ಲಿ ಕೆಂಪಗಿದ್ದಿದ್ದು ಏನಪ್ಪ ಅಂದ್ರೆ ಸೈಪ್ ಇಡ್ರಿ, ತತ್ತಿಡ್ರಿ ಕೆಂಪಗಿದ್ದಿದ್ದು. ಹಾಂ, ಈ ಥರ ಕರಗ್ಯಾವ. ಇದೇನದ ಇದು ಬ್ಯಾಂಗಡಿ ತೋರಿದು ಆ ಕಲ್ಲೇರಿ ಇಡ್ರಿ ಇಲ್ಲಿ. ಈ ಥರ ಏನದ ಹಿಂಗೆ ಮಾಡ್ಬೇಕು. ತೆಳು ಮಾಡಿಬಿಟ್ರೆ ಏನದ ಗಾಳಿಗೆ ಆರ್ತಾವೆ. ಒಂದು 5 ನಿಮಿಷ ಬಿಟ್ಟು ಏನದ ಒಳಗೆ ಏನದ ಎತ್ತ ಒಳ್ಳೆ ಪ್ಯಾಕೆಟ್ ಈ ಪ್ಯಾಕೆಟಲ್ಲಿ ಹಾಕಿ ಏನದ ಎತ್ತ ಪ್ರಕಾರ ಮಾಡ್ಲಿಕ್ಕೆ ಕೊಡಬೇಕು. ಅಂದ್ರೆ ಉದ್ದೇಶ ಇಷ್ಟೇ ಅದ ಹೇಳ್ರಿ. ಇದು ಉದ್ದೇಶ ಇಷ್ಟೇ ಅದ. ಇದು ಬೀಜೋಪಚಾರ ಮಾಡೋದ್ರಿಂದ ಏನು ಲಾಭ ಆಗುತ್ತೆ ಅಂತಂದ್ರೆ, ಬೀಜೋಪಚಾರ ಮಾಡೋದ್ರಿಂದ ಒಂದು ಮೊದಲನೇದಾಗಿ ಗ್ರೋತ್ ಪ್ರಮೋಟ್ ಆಗ್ತದೆ, ಬೆಳವಣಿಗೆ ಫಾಸ್ಟ್ ಆಗ್ತದೆ, ಮತ್ತು ಕಾಳು ಹುಸಿ ಹೋಗ್ಬಿಡಲ್ಲ. ಭೂಮಿ ಬಿದ್ದ ಪ್ರತಿಯೊಂದು ಬೀಜ ಏನಪ್ಪ ಅಂತಂದ್ರೆ ನಾಟಿಗೆ ಬರ್ತದೆ. ಮತ್ತು ರೋಗ ನಿರೋಧಕ ಶಕ್ತಿ ಮುಂದೆ ಬೆಳೆಗೆ ರೋಗ ಬರ್ಲಾರ್ದಂಗೆ ಕಾಯ್ಕೋತದ. ಮತ್ತೇನಪ್ಪ ಯಾವುದೇ ಥರನಾಗಿ ಇದು ಮನುಷ್ಯಗಾಗಲಿ ಪ್ರಾಣಿಗಳಿಗೆ ಹಾನಿಕಾರಕ ಅಲ್ಲ. ಇದೇನಪ್ಪ ಅಂತಂದ್ರೆ ಇದು ಯಾವುದೇ ವಿಷಕಾರಿನೇ ಅಲ್ಲ. ಇದೇನಪ್ಪ ಒಂಥರ ಜೀವಾಮೃತ ಏನೋ ಒಂದು ಬೀಜೋಪಚಾರ, ಬೀಜಕ್ಕೆ ಏನದ ಬೀಜೋಪಚಾರ ಮಾಡೋ ಒಂದು ರೀತಿ ಇದು. ನಮಸ್ಕಾರಗಳು. ಕಟ್ ಮಾಡಿ.